ನಿನ್ನೆ ದಿನಾಂಕ 6-12-2025ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬನ ದಿನಾಚರಣೆಯು ವಿಶ್ವ ಕನ್ನಡಿಗರ ರಕ್ಷಣಾ ವೇದಿಕೆ ಸಿಂಹ ಗರ್ಜನೆ ಹಾಗೂ ಭೀಮ್ ಆರ್ಮಿ ಹಳಿಯಾಳ ಘಟಕ ಹಾಗೂ ದಲಿತ ಸಂರಕ್ಷಣಾ ಸಮಿತಿ ವತಿಯಿಂದ ಹಳಿಯಾಳ ಯಲ್ಲಾಪುರ ನಾಕಾಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾರ ಹಾಕಿ ತತ್ವಣಗಿ ಹುಣಸೂರು ಗ್ರಾಮದ ಹುಲಸ್ವಾರ ಓಣಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬನ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಸಿಂಹಗರ್ಜನೆ ಸಂದರ್ಭದಲ್ಲಿ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀ ಕೃಷ್ಣ ಎಂ ಹುಲಸ್ವಾರ ಹಾಗೂ ಮಹಿಳಾ ರಾಜ್ಯ ಕಾರ್ಯದರ್ಶಿ ಶ್ರೀಮತಿ ಮಂಗಳ ಕೃಷ್ಣ ಹುಲಸ್ವಾರ, ಹಳಿಯಾಳ ಘಟಕ ಅಧ್ಯಕ್ಷರು ಅಲಿ ಆರ್ ಸೇಗಡಿ, ಭೀಮ್ ಆರ್ಮಿ ಹಾಗೂ ಗಣೇಶ್ ಮುಕುಂದ, ವರ್ಷ ಪುನೀತ, ವಿಶ್ವಮುರಳಿ, ಪ್ರಿಯಾ ದೇವಣ್ಣ ಮೇತ್ರಿ ಮುಂತಾದವರು ಉಪಸ್ಥಿತರಿದ್ದರು. ಸ್ಥಳ ವರದಿ ಆಯಿಷಾ ಮುಕಾಶಿ.
ಯಾಕಂದರೆ ಯಾವುದು ಒಂದು ಮಕ್ಕಳು ಓದಬೇಕಂದ್ರೆ ಮೊದಲು ಮೊದಲು ನಮ್ಗೆ ಬೇಕಾಗಿದ್ದು ಪುಸ್ತಕ. ಈ ಪುಸ್ತಕದಲ್ಲಿ ಬರೆದಿರುವಂಥ ಸಂವಿಧಾನ ಎಲ್ಲ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು ಆಗಿರುತ್ತದೆ. ಈ ಕಾನೂನಿನಲ್ಲಿ ಈ ಕಾನೂನು ಒಂದು ವ್ಯವಸ್ಥೆ ಏನು ಇದೆ ಅಲ್ಲ, ಇವತ್ತು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಹೈಕೋರ್ಟ್ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇದರಲ್ಲೇ ನಡೀತಾ ಇದೆ. ಅದಕ್ಕೋಸ್ಕರ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ನಮ್ಮ ದೇಶದ ಎಲ್ಲ ದಲಿತ ಬಾಂಧವರಿಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಎಂಬ ಪೀಠಿಕೆಯನ್ನು ಕೊಟ್ಟು, ನಮ್ಮ ಸಂವಿಧಾನವನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಒಂದು ಜೀವಮಾನವನ್ನು ಜೀವವನ್ನು ನೀಡಿದ್ದಾರೆ. ಯಾಕೆಂದರೆ ನಮ್ಮ ದೇಶದಲ್ಲಿ ಸಂವಿಧಾನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರಿತಿರ್ಲಿಲ್ಲ ಅಂದರೆ ನಾವು ದಲಿತರು ಯಾವ ಮೂಲೆಯಲ್ಲಿ ಇರ್ತಿದ್ದೇವೆ ಅನ್ನೋದು ಗೊತ್ತಿರಲಿಲ್ಲ, ನಾವು ಯಾವ ಜಾಗದಲ್ಲಿ ಇರ್ತಿದ್ದೇವೆ ಅನ್ನೋದು ಗೊತ್ತಿರಲಿಲ್ಲ, ನಾವು ಯಾರ ಕಾಲ್ ಕಸ ಆಗಿ ಹೋಗ್ತಿದ್ದೇವೆ ಅನ್ನೋದು ಗೊತ್ತಿರಲಿಲ್ಲ. ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ಬರೆದು ತನ್ನ ಹೆಂಡತಿ ಮಕ್ಕಳನ್ನು ಬಿಟ್ಟು ನಮಗೋಸ್ಕರ, ನಮ್ಮ ದಲಿತರಿಗೋಸ್ಕರ, ದಲಿತ ಸಮುದಾಯಗೋಸ್ಕರ ಆಗಿರ್ಬೋದು, ಪ್ರತಿ ಒಂದು ಸಮುದಾಯಗೋಸ್ಕರ ಆಗಿರ್ಬೋದು, ನಮ್ಮನ್ನು ಎಷ್ಟು ರಕ್ಷಣೆ ಮಾಡಿದ್ದಾರೆ ಅಂದ್ರೆ ಬಹಳಷ್ಟು ರಕ್ಷಣೆ ಮಾಡಿ ತನ್ನ ಜೀವವನ್ನು ತ್ಯಾಗ ಮಾಡಿದಂತ ದಿನ ಇದು.
ಇದು ಸಂವಿಧಾನ ಪೀಠಿಕೆ ಪ್ರತಿಯೊಬ್ಬರಿಗೂ ಅನ್ಯಾಯ ಆಗುತ್ತದೆ. ದಲಿತರಷ್ಟೇ ಅಲ್ಲ, ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಪ್ರತಿ ಒಂದು ದಲಿತ ಮುಖಂಡರಿಗೆ ಆಗಿರ್ಬೋದು, ಪ್ರತಿ ಒಂದು ದಲಿತ ಸಮುದಾಯಕ್ಕಾಗಿರ್ಬೋದು, ಎಲ್ಲರಿಗೂ ಒಂದು ಸಂವಿಧಾನ ಎನ್ನುವಂಥ ಅಸ್ತ್ರವನ್ನು ನೀಡಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದಂಥ ದಿನ ಇದೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬನ ದಿನಾಚರಣೆ ಇವತ್ತು ನಾವು ಆಚರಿಸ್ತಿದ್ದೇವೆ. ಇದೇ ಉತ್ತರ ಕನ್ನಡ ಜಿಲ್ಲೆಯ ಹಳೆಯ ತಾಲೂಕಿನ ತತ್ವರ್ಗಿ ಹೊಸೂರು ಗ್ರಾಮದಲ್ಲಿ ಹುಲ್ಸಾರ್ ಸಮಾಜದ ಮುಖಂಡದ ಓಣಿಯಲ್ಲಿ ನಾವು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬನ ದಿನಾಚರಣೆಯನ್ನು ಆಚರಿಸ್ತಿದ್ದೇವೆ. ನಾನು ಕೃಷ್ಣ ಹುಲಸ್ವಾರ್. ಜೈ ಭೀಮ್, ಜೈ ಜೈ ಕರ್ನಾಟಕ ಮಾತೆ, ಜೈ ಸಂಗೊಳ್ಳಿ ರಾಯಣ್ಣ, ಜೈ ಕಿತ್ತೂರು ರಾಣಿ ಚೆನ್ನಮ್ಮ, ಜೈ ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಭಾರತ್ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಲ ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ. ಜೈ. ಜೈ.
ಓಕೆ.